ನಮಸ್ಕಾರ, ನಾನು ನಿಮ್ಮ ಮಲ್ಲಿಕಾರ್ಜುನ ನಾಯಕ. ಸಿ ಬಿ ಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಕೇಂದ್ರ ಸರ್ಕಾರದ ಅಂಚೆ ಇಲಾಖೆ ವ್ಯಾಪ್ತಿಗೆ ಮತ್ತಷ್ಟು ಸೇವೆಗಳನ್ನು ಕಲ್ಪಿಸುವಂತೆ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಒತ್ತಾಯ. ಗಂಗಾವತಿ. ಭಾರತ ದೇಶಾದ್ಯಂತ ಒಂದು ಸಾವಿರ ಎಂಟುನೂರು ಐವತ್ನಾಲ್ಕು ಅಕ್ಟೋಬರ್ ಒಂದರಂದು ಪ್ರಾರಂಭಿಸಲಾದ ಕೇಂದ್ರ ಸರ್ಕಾರ ವ್ಯಾಪ್ತಿಯ ಅಂಚೆ ಇಲಾಖೆಗೆ ಮತ್ತಷ್ಟು ಸೇವೆಗಳನ್ನು ಕಲ್ಪಿಸುವಂತೆ ಒತ್ತಾಯಿಸಿ ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಸೋಮವಾರದಂದು ಕೇಂದ್ರ ಅಂಚೆ ಇಲಾಖೆ ಮುಂದೆ ಪ್ರತಿಭಟನೆ ನಡೆಸಿ ಬಳಿಕ ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ತಹಶೀಲ್ದಾರ್ ಮೂಲಕ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಶರಣಪ್ಪ ದೊಡ್ಡಮನಿ ಮಾತನಾಡಿ, ದೇಶದಲ್ಲಿ ಏಳು ಪಾಯಿಂಟ್ ಐವತ್ತೆರಡು ಕೋಟಿ ಅಂಚೆ ಖಾತೆಗಳು ಒಳಗೊಂಡಿದ್ದು, ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತೆಂಟು ಪಾಯಿಂಟ್ ಹನ್ನೊಂದು ಲಕ್ಷ ಅಂಚೆ ಖಾತೆದಾರರು ಹೊಂದಿದ್ದರೂ ಸಹ ಗ್ರಾಹಕರಿಗೆ ಅಗತ್ಯ ಇರುವ ಸೇವೆಯನ್ನು. ಈ ಸಂದರ್ಭದಲ್ಲಿ ನಾಗರಾಜ್, ಮಲ್ಲಿಕಾರ್ಜುನ, ಮಂಜುನಾಥ ಗೌಡ, ಯೋಗೀಶ್ ಸೇರಿದಂತೆ ಅಪಾರ ಸದಸ್ಯರು ಪಾಲ್ಗೊಂಡಿದ್ದರು.
ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ, ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ.
ಕೇಂದ್ರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ರವಾನೆ ಮಾಡಿ ಇವತ್ತು ನ್ಯಾಯ ಕೊಡಿಸುವುದಕ್ಕೆ ಪಾತ್ರವಾಗಿರ್ತಕ್ಕಂಥ ಮಾನ್ಯ ತಹಶೀಲ್ದಾರರು ರೈತರ ಮತ್ತು ದಲಿತರ ಕೂಗಿಗೆ ಓಗೊಟ್ಟು ಇವತ್ತು ಮನವಿಯನ್ನು ಸ್ವೀಕಾರ ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ರೈತರು ಮತ್ತು ದಲಿತರ ಆ, ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ.
ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ಕೊಪ್ಪಳ ಜಿಲ್ಲೆ ಕಾರಟಗಿ ತಾಲೂಕು ಯರಡೋಣ ಹಾಗೂ ಗಂಗಾವತಿ ತಾಲೂಕು ಏನೊಂದು ಅಧ್ಯಕ್ಷರು, ಪದಾಧಿಕಾರಿಗಳು, ರೈತ ಸಂಘದ ಸರ್ವ ಸದಸ್ಯರು ಹಾಗೂ ದಲಿತ ಪರ ಸಂಘಟನೆಗಳು ಮಾನ್ಯ ಪ್ರಧಾನಮಂತ್ರಿಗಳು ಸಂಸತ್ ಭವನ ನವದೆಹಲಿಯವರೆಗೆ ಭಾರತ ದೇಶಾದ್ಯಂತ ಹದಿನೆಂಟುನೂರ ಐವತ್ನಾಲ್ಕು ಅಕ್ಟೋಬರ್ ಒಂದರಂದು ಪ್ರಾರಂಭವಾಗಿದ್ದು, ಅಂಚೆ ಕಚೇರಿಯಲ್ಲಿ chequebook, A T M, online printing, internet banking, mobile banking, e passbook, N E F T ಮತ್ತು ಆರ್ ಟಿ ಜಿ ಎಸ್ ಸೇವೆಗಳು ಸೇರಿದಂತೆ ಅಂಚೆ ಕಚೇರಿ ಗ್ರಾಮೀಣ ಗ್ರಾಹಕರಿಗೆ ಜೀವ ವಿಮೆ ನೀಡುವ ಸೌಲಭ್ಯಗಳನ್ನು ಒದಗಿಸುವ ಕುರಿತು ಒಂದು ಮನವಿ ಪತ್ರವನ್ನು ಏನು ಸಲ್ಲಿಸಿದ್ದಾರೆಯೋ, ಸದರಿ ಮನವಿ ಪತ್ರವನ್ನು ಮಾನ್ಯ ರಾಜಶೇಖರ್ ಹಿಟ್ನಾಳ್, ಕೊಪ್ಪಳ ಲೋಕಸಭಾ ಸದಸ್ಯರು, ಜಿಲ್ಲಾಡಳಿತ ಭವನ ಕೊಪ್ಪಳ ಅವರಿಗೂ ಕೂಡ ಮತ್ತು ಮಾನ್ಯ ಪ್ರಧಾನಮಂತ್ರಿಗಳು ಸಂಸತ್ ಭವನ ದೆಹಲಿ ಇವರಿಗೂ ಕೂಡ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಸೂಕ್ತ ಕ್ರಮ ಕೈಗೊಳ್ಳಲು ಹಿಂದೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೊಪ್ಪಳ ಅವರ ಮೂಲಕ ತಮ್ಮ ಒಂದು ಮನವಿ ಪತ್ರವನ್ನು ಕಳಿಸಿ.
ಕೊಡಲಾಗದಂತ ಹೇಳ್ತಾ, ಎಲ್ಲ ಸೇರಿದಂಥ ರೈತ ಸಂಘದ ಸರ್ವ ಸದಸ್ಯರು, ಅಧ್ಯಕ್ಷರು ಮತ್ತು ದಲಿತ ಸಂಘಟನೆಯ ಅಧ್ಯಕ್ಷರ ಸರ್ವ ಸದಸ್ಯರು ಕೂಡ ನಾನು ತಹಶೀಲ್ದಾರ್ ಪರವಾಗಿ ಹಾಗೂ ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳ್ತಾ ಈ ಮನವಿ.
ಇವತ್ತೇನು ಭಾರತ ಸರ್ಕಾರ ಇವತ್ತೇನು ಪ್ರಜೆಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತೀವಿ ಅಂತ ಹೇಳ್ತಾ ಇದೆ. ಆದ್ರೆ ಇದುವರೆಗೆ ಯಾವುದೇ ರೀತಿಯಿಂದ ಮೂಲಭೂತ ಸೌಕರ್ಯವನ್ನು ಕೊಡ್ತಾ ಇಲ್ಲ. ಇವತ್ತು ಈ ದೇಶದ ಪ್ರಧಾನಮಂತ್ರಿಗಳು ಇವತ್ತೇನು ನಾವು ಭಾರತಕ್ಕೆ ಇಂಟರ್ನೆಟ್ ಕೊಡ್ತೀವಿ ಮತ್ತು ಇನ್ನು ಒಂದು ಜನಸಾಮಾನ್ಯರಿಗೆ ಸವಲತ್ತು ಕೊಡ್ತೀವಿ ಅಂತ ಅಂತ ಇದ್ದಾರೆ. ಆದ್ರೆ ಇವತ್ತೇನು ಕೇಂದ್ರ ಸರ್ಕಾರಕ್ಕೆ ಇವತ್ತು ನಾಚಿಕೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ಇವತ್ತೇನು ಹತ್ತೊಂಬ ಹದಿನೆಂಟುನೂರ ಐವತ್ನಾಲ್ಕರಲ್ಲಿ ಅಕ್ಟೋಬರ್ ಒಂದರಲ್ಲಿ ಸ್ಥಾಪಿತ ಆಗಿರ್ತಕ್ಕಂತ ಈ ಒಂದು ಅಂಚೆ ಇಲಾಖೆ ಕಚೇರಿಯನ್ನು ಇವತ್ತೇನು ಪ್ರತಿ ಒಂದು ಗ್ರಾಮಗಳಲ್ಲಿ ಇವತ್ತು ಅಂಚೆ ಇಲಾಖೆ ಕಚೇರಿ ನಡೀತಾ ಇದೆ. ಆದ್ರೆ ಇದುವರೆಗೆ ಇಂಟರ್ನೆಟ್ ನ ಸವಲತ್ತುಗಳು ಇಲ್ಲ. ಆದ್ರೆ ಈ ಭಾಗದಲ್ಲಿ ಬಹುತೇಕ ರೈತರು, ಕಾರ್ಮಿಕರು, ಬಡವರು ಸುಮಾರು ಅಧಿಕ ಎಪ್ಪತ್ತೆಂಟು ಲಕ್ಷ ಹನ್ನೊಂದು ಸಾವಿರ ಕರ್ನಾಟಕ ರಾಜ್ಯದಲ್ಲಿ ಖಾತೆದಾರರಿದ್ದಾರೆ. ಆದ್ರೆ ಯಾವುದೇ ರೀತಿಯಿಂದ ಇದುವರೆಗೆ ಈ ಒಂದು ಅಂಚೆ ಕಚೇರಿಯಿಂದ ಸರ್ಕಾರದ ಸೌಲಭ್ಯಗಳನ್ನು ಸಿಗ್ತಾ ಇಲ್ಲ. ಯಾಕಂದ್ರೆ ಇವತ್ತು ಒಂದು ಖಾಸಗಿ ಬ್ಯಾಂಕುಗಳು ಇವತ್ತು ಇಪ್ಪತ್ನಾಲ್ಕು ಗಂಟೆಯಲ್ಲಿ cheque book, A T M ಇನ್ನು ಇತರಾದ ಸವಲತ್ತುಗಳನ್ನು ಕೊಡ್ತಾ ಇದೆ. ಆದ್ರೆ ಯಾವುದೇ ರೀತಿಯಿಂದ ಇದುವರೆಗೆ ಭಾರತದ ಪ್ರಧಾನಮಂತ್ರಿಗಳು ನಾವು ಹೈಟೆಕ್ ಮಾಡ್ತೀವಿ, ಇಂಟರ್ನೆಟ್ಗಳನ್ನ ನಾವು ಸೌಲಭ್ಯಗಳನ್ನು ಮಾಡ್ತೀವಿ, ಫೈವ್ ಜಿ ಸಿಕ್ಸ್ ಜಿ ಮಾಡ್ತೀವಿ ಅಂತ ಹೇಳ್ತಾರ. ಆದ್ರೆ ಇದುವರೆಗೆ ಯಾವುದೇ ರೀತಿಯಿಂದ ಸೌಲ ಸೌಲಭ್ಯಕ್ಕೆ ವಂಚಿತ ಆಗಿರ್ತಕ್ಕಂಥ ಈ ಒಂದು ಅಂಚೆ ಕಚೇರಿ, ಯಾಕಂದ್ರೆ ಇದು ಜನಸಾಮಾನ್ಯದಲ್ಲಿ ಇರ್ತಕ್ಕಂಥದ್ದು. ಆದ್ರೆ ಬಹುತೇಕ ಸುಮಾರು ಈ ಭಾಗದಲ್ಲಿ ಒಂಬತ್ತು ಸಾವಿರದ ಆರುನೂರ ಐವತ್ತೆಂಟು ಶಾಖೆಗಳಿದಾವೆ ಕರ್ನಾಟಕ ರಾಜ್ಯದಲ್ಲಿ. ಆದ್ರೆ ಸೌಕರ್ಯಕ್ಕೆ ಹೆಸರಿಗೆ ಮಾತ್ರ ಅಂಚೆ ಕಚೇರಿ ಇದೆ. ಅದರಲ್ಲಿ ಯಾವುದೇ ಇನ್ನಿತರ ಎ ಟಿ ಎಂಗಳು, ಆನ್ಲೈನ್ ವ್ಯವಹಾರಗಳು ನಡೀತಾ ಇಲ್ಲ. ಆದ ಕಾರಣ ಈಗ ದೇಶದ ಪ್ರಧಾನಮಂತ್ರಿಗಳು ಮತ್ತು ಈ ಕೊಪ್ಪಳ ಲೋಕಸಭೆ ಸಂಸದರು ಇದನ್ನ ಸಂಸತ್ ಭವನದಲ್ಲಿ ಈ ವಿಷಯವನ್ನು ಚರ್ಚೆ ಮಾಡಿ ಇವತ್ತು ನ್ಯಾಯ ಕೊಡಿಸೋದಕ್ಕೆ ಸಾರ್ವಜನಿಕರಿಗೆ ಮುಂದಾಗಬೇಕು. ಯಾಕಂದ್ರೆ ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿರ್ತಕ್ಕಂಥದ್ದು ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಸಾರ್ವಜನಿಕರಿಗೆ ಒಳ್ಳೇದು ಮಾಡ್ಬೇಕಂತೇಳಿ ಇಷ್ಟೆಲ್ಲ ಇವತ್ತು ನಾವು ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸಿದ್ದೀವಿ. ಆ ಭಾರತದ ಪ್ರಧಾನಮಂತ್ರಿಗಳಿಗೆ ನಾವು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಈಗ ಈ ಕೂಡಲೇ ಈ ಮನವಿಯನ್ನು ಸ್ಪಂದಿಸಿ ನೀವು ಈ ಮನವಿಗೆ ಹೋಗೊಟ್ಟು ಇವತ್ತೇನು ಇಲ್ಲಿ ಗಂಗಾವತಿ ತಾಲೂಕಿನಲ್ಲಿ ಪ್ರತಿಭಟನೆ ಮಾಡಿ ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ. ನಾಳೆ ಗುರುವಾರ ದಿನ ಇಡೀ ಭಾರತದಲ್ಲಿ ಎಲ್ಲ ಶಾಖೆಗಳಿಗೆ ಈ ಅನ್ವಯ ಆಗ್ತಕ್ಕಂಥದ್ದು. ಮೂವತ್ತೊಂದು ಜಿಲ್ಲೆಗಳಲ್ಲಿ ನಮ್ಮ ಕರ್ನಾಟಕ ರೈತ ಸಂಘ ಹಾಗೂ ದಲಿತ ಸಂಘಟನೆ ಕೂಡ ಇವತ್ತೇನು ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲಾ ಆಡಳಿತಕ್ಕೆ ಮೂಲಕವಾಗಿ ಪ್ರಧಾನಮಂತ್ರಿಗಳಿಗೆ ಮನವಿಯನ್ನು ಕೊಡ್ತೀವಿ. ಈ ಕೂಡಲೇ ಒಂಬತ್ತು ಸಾವಿರದ ಆರುನೂರ ಐವತ್ತೆಂಟು ಶಾಖೆಗಳಿಗೆ ಇನ್ನೂ ಹೆಚ್ಚಿನ ಹುದ್ದೆಗಳು ಭರ್ತಿ ಮಾಡಬೇಕಾಗಿದೆ ದೇಶದ ಪ್ರಧಾನಿಗಳು. ಯಾಕಂದ್ರೆ ಇವತ್ತು ಸುಮಾರು ಹದಿನೆಂಟುನೂರ ಐವತ್ನಾಲ್ಕು ಇಸ್ವಿಯಲ್ಲಿ ಇದು ಪ್ರಾರಂಭ ಆಗಿರ್ತಕ್ಕಂಥದ್ದು. ಇದುವರೆಗೆ ಯಾವುದೇ ರೀತಿಯಿಂದ ನಿಮ್ಮ ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ಇರ್ತಕ್ಕಂಥದ್ದು ಇದು ಇದುವರೆಗೆ ಯಾವುದೇ ರೀತಿಯಿಂದ ಪ್ರಯೋಜನ ಆಗಿಲ್ಲ. ಹಾಗಾಗಿ ಇವತ್ತು ನಾವು ಕರ್ನಾಟಕ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಇವತ್ತೇನು ಕೇಂದ್ರ ಸರ್ಕಾರಕ್ಕೆ ಮತ್ತು ದೇಶದ ಪ್ರಧಾನಮಂತ್ರಿಗಳಿಗೆ ಮತ್ತು ಕೊಪ್ಪಳ ಲೋಕಸಭಾ ಸಂಸದರಾಗಿರ್ತಕ್ಕಂಥ ರಾಜಶೇಖರ್ ಹಿಟ್ನಾಳ್ ಅವರಿಗೆ ಈ ಮನವಿಯನ್ನು ಕೊಡ್ತಾ ಇದ್ವಿ. ಈ ಮನವಿಯನ್ನು ಸ್ವೀಕರಿಸಿ ಸಂಸತ್ ಭವನದಲ್ಲಿ ಈ ವಿಷಯನ ಎತ್ಕೊಂಡು ಎಲ್ಲ ಒಂಬತ್ತು ಸಾವಿರದ ಆರುನೂರ ಐವತ್ತೆಂಟು ಶಾಖೆಗಳಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡಬೇಕು. ಅಲ್ಲಿ ಆನ್ಲೈನು, ಇಂಟರ್ನೆಟ್ ಮತ್ತು ಆರ್ ಟಿ ಜಿ ಎಸ್ ಮತ್ತು ಎ ಟಿ ಎಮ್ ಮತ್ತು ಅಕೌಂಟ್ ಸಿಸ್ಟಮ್ ಮಾಡಿ ಮತ್ತು ಇನ್ನಿತರೆ ಅಲ್ಲಿ ರೈತರು ಮತ್ತು ಗ್ರಾಹಕರು ಹೋದಂಥ ಸಂದರ್ಭದಲ್ಲಿ ನೀವು ಕುಡಿಯೋದಕ್ಕೆ ನೀರಿಲ್ಲ, ಕೂಡೋಕೆ ಚೇರಿಲ್ಲ, ಇಷ್ಟೆಲ್ಲ ಸುಮಾರು ಮೂವತ್ತೆಂಟು ಲಕ್ಷ ಸಾವಿರ ಕೋಟಿ ರೂಪಾಯಿ ಪ್ರತಿ ವರ್ಷ ಈ ಒಂದು ಶಾಖೆಯಿಂದ ವಹಿವಾಟಾಗ್ತಾ ಇದೆ. ಯಾಕಂದ್ರೆ ಇವತ್ತು ವಿಧಿ ವೇತನ ಆಗಿರ್ಲಿ, ವೃದ್ಧಾಪ್ಯ ವೇತನ ಆಗಿರ್ಲಿ, ಇವತ್ತು ರೈತರಿಗೆ ಯಾವುದೇ ಒಂದು ಪರಿಹಾರ ಬಂದರೂ ಕೂಡ ಆ ಖಾತೆಗೆ ಜಮಾ ಆಗುತ್ತಾ. ಈಗ ಗಂಗಾವತಿ ತಹಸೀಲ್ದಾರ್ ಮೂಲಕವಾಗಿ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಮತ್ತೆ ಈ ಒಂದು ಮನವಿ ಮುಟ್ಟಿದ ತಕ್ಷಣ ದೇಶದ ಪ್ರಧಾನಮಂತ್ರಿ ಇದನ್ನು ಕೈಗೆಟ್ಟಿಕೊಂಡು ಇದನ್ನು ನ್ಯಾಯ ಕೊಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಿಳಿಸಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಮಾಧ್ಯಮದವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇನ್ನೊಬ್ಬ ನಾಯಕರಾಗಿರ್ತಕ್ಕಂಥ.
ಈ ಈ ಮಾಹಿತಿ ಕೊಟ್ಟ ತಕ್ಷಣ ನಾವು ಮೈಸೂರಿಂದ ಹೊರಟು ನಮ್ಮ ಅಧ್ಯಕ್ಷರ ಕರೆಗೆ ಓಟಲ್ಲಿ ಬಂದಿರ್ತೇವೆ. ದಯವಿಟ್ಟು ನಮ್ಮ ಅಧ್ಯಕ್ಷರು ಹೇಳಿದ ರೀತಿ ಈ ಅಂಚೆ ಕಚೇರಿಲಿ ಸಾಕಷ್ಟು ಮಹಿಳೆಯರಿಗೆ ತೊಂದರೆ ಆಯ್ತಾ ಇದೆ. ಯಾಕೆಂದ್ರೆ ಮಹಿಳೆಯರು ಅಷ್ಟೋ ಇಷ್ಟು ಹಣನ ಅಂಚೆ ಕಚೇರಿ ಇಟ್ಕೊಂಡಿರ್ತಾರೆ. ಅವ್ರು ತಗೋಬೇಕು ಅಂದ್ರೆ ಪೋಸ್ಟ್ ಆಫೀಸ್ಗೆ ಹೋಗ್ಬೇಕು, ಇಲ್ಲ ಪೋಸ್ಟ್ ಮ್ಯಾನ್ ಹತ್ರ ಹೋಗ್ಬೇಕು. ಬಹಳ ತೊಂದರೆ ದುಡ್ಡು ತಗೊಳಕ್ಕೆ. ಅದರಿಂದ ದಯವಿಟ್ಟು ನಮ್ಮ ರಾಜ್ಯಾಧ್ಯಕ್ಷರು ಏನ್ ಹೇಳಿದ್ರು ಆ ರೀತಿ ಮನಗಟ್ಟು ನಮ್ಮ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳು ದಯವಿಟ್ಟು ಈ ಅಂಚೆ ಕಚೇರಿ ಇರ್ತಕ್ಕಂಥ ಸಂಕಷ್ಟಗಳನ್ನ ಪರಿಹಾರ ಮಾಡಿ ಮಹಿಳೆಯರಿಗೆ, ಅಂದ್ರೆ ಮಹಿಳೆಯರೇ ಜಾಸ್ತಿ ಸಣ್ಣ ಪುಟ್ಟ ವ್ಯವಹಾರಕ್ಕೆ ಅಂತ ಸ್ವಲ್ಪ ಹಣ ಇಟ್ಕೊಂಡಿರ್ತಾರೆ, ತಗೋಬೇಕು ಅಂದ್ರೆ ಅದು ಹಣ ಇಲ್ಲಿ ಪೋಲಾಗ್ತಾ ಇದೆ. ದಯವಿಟ್ಟು ಅವ್ರಿಗೆ ಎ ಟಿ ಎಂ ವ್ಯವಸ್ಥೆ ಮಾಡಿ ನಮ್ಮ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ನಾವೆಲ್ಲರೂ ಸಹ ನಮ್ಮ ಕರ್ನಾಟಕ ರೈತ ಸಂಘ ಹಸಿರು ಸೇನಾ ವತಿಯಿಂದ ಎಲ್ಲಾ ಮೂವತ್ತೊಂದು ಜಿಲ್ಲೆಯಲ್ಲೂ ಸಹ ಮನವಿಯನ್ನು ಇವತ್ತು ಕೊಡ್ತಾ ಇದ್ದೇವೆ. ಆದ್ರಿಂದ ದಯವಿಟ್ಟು ನಮ್ಮ ಮಾನ್ಯ ಪ್ರಧಾನಮಂತ್ರಿಗಳು ಇದನ್ನು ಮಂದಟ್ಟು ಮಾಡಿ ನಮ್ಮ ರೈತರಿಗೆ ಹಾಗೂ ಮಹಿಳೆಯರಿಗೆ ಎಲ್ಲರಿಗೂ ಸಹ ಅನುಕೂಲ ಆಗೋ ರೀತಿ ಮಾಡಿಕೊಡ್ಬೇಕು ಎಂದು ಮೈಸೂರು ಜಿಲ್ಲಾ ಸಂಚಾಲಕರಾದ ಮಂಜುನಾಥ್ ಆರ್ಗೌಡ ನಾನು ನಮ್ಮ ರಾಜ್ಯಾಧ್ಯಕ್ಷರ ಸಮ್ಮುಖದಲ್ಲಿ ಮನವಿಯನ್ನು ಮಾಡ್ತೇನೆ. ಜೈ ಹಿಂದ್, ಜೈ ಕಿಸಾನ್, ಜೈ.
ಗಂಗಾವತಿ ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಹಾಗೂ ಶರಣಪ್ಪ ದೊಡ್ಡಮನಿ ರಾಜ್ಯಾಧ್ಯಕ್ಷರು ರೈತ ಸಂಘ ಹಸಿರು ಸೇನೆ ಕರ್ನಾಟಕ ರಾಜ್ಯ ರೈತ ಸಂಘ ಈ ಎರಡು ಸಂಘಟನೆ ಸೇರಿಕೊಂಡು ಇವತ್ತು ಭಾರತ ದೇಶದಲ್ಲಿರ್ತಕ್ಕಂಥ ಅಂಚೆ ಕಚೇರಿ ಇವತ್ತು ಎಲ್ಲ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯ ಮತ್ತು ತಮಿಳು, ಆಂಧ್ರನಾಡ, ಆಂಧ್ರ, ತೆಲಂಗಾಣ, ಇಡೀ ಭಾರತ ದೇಶದ ಎಲ್ಲ ರಾಜ್ಯದಲ್ಲಿ ಆ, ಅಂಚೆ ಕಚೇರಿ ಇವೆ. ಆ ಅಂಚೆ ಕಚೇರಿಯಲ್ಲಿ ಏನಪ್ಪ ಅಂದ್ರೆ ಇವತ್ತು ಮೂಲಭೂತ ಸೌಕರ್ಯಗಳ ಜೊತೆಗೆ ಇವತ್ತು ನಮ್ಮ ಅಲ್ಲಿ ಇಟ್ಟಂತ ಅಪ್ಡಿವೇಟ್ ಹಣ ಮತ್ತು ಖಾತೆಗಳು ಮತ್ತು ಅಲ್ಲಿರ್ತಕ್ಕಂಥ ಸೌಲಭ್ಯಗಳು ಏನಪ್ಪ ಅಂದ್ರೆ ಇವತ್ತು ಫಲಾನುಭವಿಗಳು, ಇವತ್ತು ಖಾತೆದಾರರು ವಂಚಿತ ಸಂಸದರ ಇವರ ನೇತೃತ್ವದ ಇವ್- ಸಂಸತ್ ಭವನದಲ್ಲಿ ಇವತ್ತು ನಮ್ಮ ರಾಜ್ಯ ರೈತ ಸಂಘ ಮತ್ತು ದಲಿತ ಸಂಘ ಸಮಿತಿ ಈ ಮನೆ ಮನವಿ ಪತ್ರವನ್ನು ತಾವೆಲ್ಲ ಆ, ಬ- ಡೆಲ್ಲಿ ಪಾರ್ಲಿಮೆಂಟ್ನಲ್ಲಿ ಮಾತಾಡ ಮಾತಾಡಿ ಜನರ ನ್ಯಾಯ ಕೊಡಿಸಬೇಕಾಗಿ ವಿನಂತಿಸಿಕೊಳ್ತೇನೆ. ಜೈ ಭೀಮ್.